ಇವತ್ತು ಒಂದು ಹೆಲ್ದಿಯಾಗಿರುವಂತಹ ಐಸ್ ಕ್ರೀಮ್ ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಇವತ್ತು ನಾನು ತೋರಿಸ್ತಾ ಇರೋದು ವೆನಿಲಾ ಐಸ್ ಕ್ರೀಮು. ಜಸ್ಟ್ 4 ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಈ ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಹೆಲ್ದಿಯೆಸ್ಟ್ ಐಸ್ ಕ್ರೀಮ್ ಅಂತಲೇ ಹೇಳ್ಬೋದು. ನಾರ್ಮಲಿ ಐಸ್ ಕ್ರೀಮ್ ಶಾಪ್ಗಳಲ್ಲಿ ಸಿಗುವಂಥ ಐಸ್ ಕ್ರೀಮಲ್ಲಿ whipping cream, condensed milk, sugar, cornflour, ಇದ್ರ ಜೊತೆಗೆ ಕಲರಿಂಗ್ ಏಜೆಂಟ್ಸು, ಪ್ರಿಸರ್ವೇಟಿವ್ಸು, ಅಡಿಕ್ಟಿವ್ ಕೆಮಿಕಲ್ಸು ಇದನ್ನೆಲ್ಲ ಆ್ಯಡ್ ಮಾಡಿರ್ತಾರೆ. ತುಂಬಾ ಅನ್ಹೆಲ್ದಿ ಅಂತಲೇ ಹೇಳ್ಬೋದು. ಇದು ಯಾವುದನ್ನು ಬಳಸ್ದಲೇ ಮನೇಲಿ ಸುಲಭವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಈ ವೆನಿಲಾ ಐಸ್ ಕ್ರೀಮ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ಈ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು, ಮೇಲ್ಗಡೆ ಈ ರೀತಿ ಕಪ್ಪು ಚುಕ್ಕೆಗಳಿದ್ದರೆ ಒಳ್ಳೆಯದು. ಬಾಳೆಹಣ್ಣು ಹಣ್ಣಾಗಿರಬೇಕು ಅಂದರೆ ತುಂಬಾ ಪಿಚ್ಕೆ ಆಗಿರಬಾರ್ದು, ಸ್ವಲ್ಪ ಫರ್ಮ್ ಆಗಿರಬೇಕು. ಅಂಥ ಬಾಳೆಹಣ್ಣನ್ನ ನಾವಿಲ್ಲಿ ಬಳಸಬೇಕಾಗತ್ತೆ. ನಾನಿಲ್ಲಿ 2 ಬಾಳೆಹಣ್ಣನ್ನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಮಿನಿಮಮ್ ಅಂದರೂ 4ರಿಂದ 6 ಗಂಟೆಗಳ ಕಾಲ ಫ್ರೀಸರಲ್ಲಿ ಇಟ್ಟು ಫ್ರೀಸ್ ಮಾಡಬೇಕಾಗತ್ತೆ. ಇವಾಗ ಒಂದು 10ರಿಂದ 15 ಬಾದಾಮಿನ ಓವರ್ ನೈಟ್ ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಸಿಪ್ಪೆನ ಬಿಡಿಸ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು 1/4 ಕಪ್ಪಿನಷ್ಟು ನೀರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು 4ರಿಂದ 5 ಖರ್ಜೂರನ್ನು ಸಹ ಒಂದು 10 ನಿಮಿಷಗಳ ಕಾಲ ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೆ, ಅದನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ವೆನಿಲಾ ಐಸ್ ಕ್ರೀಮ್ ಮಾಡ್ತಿರೋದ್ರಿಂದ ವೆನಿಲಾ ಎಸೆನ್ಸ್ನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಒಂದ್ಸಲ ಬ್ಲೆಂಡ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ಡೈರಿ ಫ್ರೀ ಐಸ್ ಕ್ರೀಮ್ ಮಾಡ್ತಿರೋದ್ರಿಂದ ಹಾಲಿನ ಬದಲಾಗಿ ಬಾದಾಮಿ ಬಳಸ್ಕೊಂಡು ಬಾದಾಮಿ ಮಿಲ್ಕ್ ಮಾಡಿ ನಂತರ ಐಸ್ ಕ್ರೀಮ್ನ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಬಾದಾಮಿ milk with vanilla essence and dates ready ಇದೆ. ಇದಕ್ಕೆ ಇವಾಗ 4 to 6 hours freeze ಮಾಡಿಟ್ಟಿರುವಂತಹ ಬಾಳೆಹಣ್ಣನ್ನು ಸೇರಿಸ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಬೇಕಾಗತ್ತೆ. ಮಿನಿಮಮ್ ಅಂದರೂ 3 to 4 times ನೀವು ಇದನ್ನು ಬ್ಲೆಂಡ್ ಮಾಡಿಕೊಂಡು ತಿರುವಾಕ್ಕೊತಾ ಇರಬೇಕಾಗತ್ತೆ. ಒಂದೇ ಸತಿಗೆ ಆಗಲ್ಲ ಇದು. ಸೊ 3 to 4 times ಈ ರೀತಿ ಕ್ರೀಮಿ ಕನ್ಸಿಸ್ಟೆನ್ಸಿ ಬರೋ ತನಕನೂ ನೀವು ಇದನ್ನು ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಬಾದಾಮಿ ಬದಲು ಗೋಡಂಬಿನೂ ಸಹ ನೀವು ಬಳಸ್ಬೋದು. ಗೋಡಂಬಿ ಬಳಸೋದಾದರೆ ನೀವು ಕೇವಲ 10 ನಿಮಿಷಗಳ ಕಾಲ ನೀರಲ್ಲಿ ನೆನೆ ಹಾಕಿ ನಂತರ ಬಳಸ್ಬೋದು. ಸೊ ಇವಾಗ ತುಂಬಾ ಕ್ರೀಮಿ ಆ್ಯಂಡ್ ಸಾಫ್ಟಾಗಿ ಈ ಬ್ಯಾಟರ್ ರೆಡಿ ಇದೆ. ಸೊ ಇದನ್ನು ಇವಾಗ ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇದನ್ನು ಕ್ಲೋಸ್ ಮಾಡಿಬಿಟ್ಟು 6 to 8 hours ಅಥವಾ ಓವರ್ ನೈಟು ಇದನ್ನು ಫ್ರೀಸರಲ್ಲಿ ಇಡಬೇಕಾಗತ್ತೆ. ಓವರ್ ನೈಟ್ ಫ್ರೀಸ್ ಮಾಡಿರೋಂಥ ಈ ಐಸ್ ಕ್ರೀಮ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಟೆಕ್ಸ್ಚರ್ ಅಂತ. ಸೇಮ್ ಅಂಗಡಿಗಳಲ್ಲಿ ಯಾವ ರೀತಿ ಐಸ್ ಕ್ರೀಮ್ ತಿಂತಿರೋ ಅದೇ ರೀತಿ ಫೀಲ್ ಆಗ್ತಾ ಇದೆ. ಟೇಸ್ಟ್ ವೈಸು ಸಹ ತುಂಬಾ ಚೆನ್ನಾಗಿ ಬಂದಿದೆ. ಸರ್ವ್ ಮಾಡುವಾಗ ಇದ್ರ ಮೇಲ್ಗಡೆ ಚಾಕೋ ಚಿಪ್ಸು ಅಥವಾ ಎನಿ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ಡೆಫಿನೆಟ್ಲಿ ಹೆಲ್ತಿಯಾಗಿರುವಂಥ ಈ ಐಸ್ ಕ್ರೀಮ್ನ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Until then, take care, bye.